ಸಮಯದೊಳಗೆ ಜಗತ್ತೆ ಬೆಳೀತದ.
ಬೆಳೀತದ.
ಸಮಯ ಅನ್ನುವುದೇ ನಾನೇ ಇದ್ದ ಅಂದವ.
ಹೌದು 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 ಹೌದು.
ಅದಕ್ಕೆ ಸಮಯ ಎರ್ಥ ಕಲಿಬೇಡ.
ಹೌದು.
ಅವಾಗ ಯುದ್ಧ ನಡೆದಂತ ಯುದ್ಧ ಭೂಮಿ ಒಳಗೆ ಅರ್ಜುನನ ರಥ ಹೋಯ್ತು.
ಹಾ ಹಾ.
ಇದ್ದ ಕೌರವರು ಪಾಂಡವರು ಇದ್ದದ.
ಹೌದು.
ಯುದ್ಧದ ಒಳಗೆ ಮಧ್ಯದೊಳಗೆ ರಥ ತರಬದ ಕೃಷ್ಣ.
ಹೌದು ಹೌದು.
ಅವಾಗ ಹೇಳ್ತಾನ ಅರ್ಜುನಿಗೆ, ಇನ್ನು ಯುದ್ಧ ಚಾಲು ಮಾಡು.
ಹೌದು.
ನಾ ಈ ಕಡೆ ಗೀತಾ ಜ್ಞಾನ ನಿನಗೆ ಹೇಳ್ತ.
ಹೌದು ಹೌದು.
ಅವಾಗ ಅರ್ಜುನಂದ, ಪರಮಾತ್ಮ ಈ ಕಡೆ ಕೌರವರು ಕೂಡ ಯುದ್ಧ ಮಾಡಿ ಗೆದಿಯತ್ತಿ, ಗೀತಾ ಜ್ಞಾನ ಕಿವಿಲೆ ಕೇಳತ್ತಿ,
ಹೌದು ಹೌದು. ಎರಡು ತೆಗೆದು ಹೆಂಗ ನಡೀತದ?
ಎರಡು ಕೆಲಸ ಮಾಡ್ಲಕ್ಕ ಬರಂಗಿಲ್ಲ.
ಬರುದಿಲ್ಲ.
ಅವ್ರಿಗೆ ಹೊಡೆದರೆ ಓಡಿಸತ್ ಹೇಳಿ ಒಂದ್ ಹೇಳು.
ಹೌದು ಹೌದು.
ಅದು ಬಿಟ್ಟು ಗೀತಾ ಜ್ಞಾನರೇ ಕೇಳತ್ ಹೇಳಿ ಒಂದ್ ಹೇಳು.
ಹೌದು ಹೌದು.
ಈ ಕಡೆ ಕೌರವರು ಕೂಡ ಯುದ್ಧ ಮಾಡಿ ಗೆದಿಯತ್ತಿ, ಈ ಕಡೆ ಗೀತಾ ಜ್ಞಾನ ಯುದ್ಧ ಭೂಮಿಯಾಗ ನಿಂತು ಹೇಳ್ತಿ. ಇದು ಸಾಧ್ಯ ಯಾರಿಗ ಆಗ್ತದೆ ಅಂತ ಕೇಳ್ದ ಅರ್ಜುನ.
ಹೌದು ಹೌದು.
ಅವಾಗ ಪರಮಾತ್ಮ ಹೇಳ್ತಾನೆ ಅರ್ಜುನ್ಗೆ, ಎರಡೂ ಸಾಧ್ಯ ಆಗ್ತದಂದ.
ಏನಂತ ಹೇಳ್ಯಾರಿ? ಎರಡೂ ಸಾಧ್ಯ ಆಗ್ತದ.
ಯುದ್ಧ ಮಾಡಿ ಗೆದಿಲಕ್ಕ ಬರ್ತದ.
ಬರ್ತದ.
ನಾ ಹೇಳುವುದು ಗೀತಾ ಜ್ಞಾನ ತಿಳ್ಕೊಳಕ್ಕ ಬರ್ತದ.
ಹೌದು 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 ಹೌದು.
ಹೆಂಗ ಅಂತ ಕೇಳ್ದ.
ಹೌದು.
ಹಿಂಗ ಮಾಡೋಣ, ನಿನ್ನ ಇಂದ್ರಿಯಗಳಿಂದ ಯುದ್ಧ ಮಾಡು, ನಿನ್ನ ಕೈಗಳಿಂದ ಕಾಲಿನಿಂದ ಯುದ್ಧ ಮಾಡು, ನಿನ್ನ ಒಳಗೊಂದು ಮನಸ್ಸದ, ಅದು ನನ್ನ ಮ್ಯಾಗಿಡು ಈ ಕಡೆ.
ಹ್ಯಾಗ್ರಿ? ಹಾ ಹಾ. ಮಾಡು. ಹಾ ಹಾ.
ಹೆಂಗ ಹೇಳ್ತಾನೆ?
ಹೌದು.
ನಿನ್ನ ಕೈಗಳು ಕಾಲುಗಳಿಂದ ಯುದ್ಧ ಮಾಡು, ನಿನ್ನ ಒಳಗ ಒಂದು ಮನಸ್ಸದ, ಅದು ನನ್ನ ಮ್ಯಾಗಿಡು. ಆ ಕಡೆ ಅದನ್ನು ಗೆದ್ದಿತ್ತದ, ಈ ಕಡೆ ಇದನ್ನು ಗೆದ್ದಿತ್ತದ.
ಹೌದು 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 ಹೌದು.
ಇದು ಯಾರು ಮಾಡ್ಯಾರ ಮೂರು ಲೋಕದಾಗ ಅಂದ್ರೆ ಅರ್ಜುನ ಒಬ್ಬನಿಗೆ ಸಾಧ್ಯ ಮಾಡ್ದ.
ಹೌದು ಹೌದು.
ಈ ಕಡೆ ಕೌರವರಿಗೂ ಯುದ್ಧ ಮಾಡಿ ಇದನ್ನೂ ಗೆದ್ದದ.
ಹೌದು.
ಗೀತಾ ಜ್ಞಾನ ಕೃಷ್ಣಂದ ಕಿವಿಲೆ ಕೇಳದ ಇದ್ದ ಭೂಮಿ ಒಳಗೆ.
ಹೌದು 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 ಹೌದು.
ಈ ಮಾತು ನಿಮಗೆ ಇಲ್ಲಿ ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕ್ರಿ?
ನಾವು ಒಂದು ಇದ್ದ ಭೂಮಿ ಒಳಗಿದ್ದೇವೆ.
ಹಾ, ಇದು ಯಾವ ಇದ್ರಿ?
ಇದು ಹೆಂಡತಿ ನಂದು, ಮಕ್ಕಳ ನಂದು, ಹೊಲ ನಂದು, ಮನಿ ನಂದು, ಐಶ್ವರ್ಯ ನಂದು, ಮಾಡಿ ನಂದು, ಗಾಡಿ ನಂದು.
ಹಾ ಹಾ.
ಈ ಮಾಯಾನಂತದು ಒಂದು ಇದ್ದದು.
ಹೌದು ಹೌದು ಹೌದು.
ಈ ಯುದ್ಧದೊಳಗೆ ನಿಂತು ನಾವು ಎಲ್ಲ ಮರ್ತೀವಿ.
ಹಾ. ಹೌದು ಹೌದು.
ಈ ಯುದ್ಧದೊಳಗೆ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ಬೇಕ್ರಿ?
ನಿಮ್ಮ ಹೊಲ ಮನಿ ಒಳಗ ಕಬ್ಬಿನೊಳಗ ಕಸ ತೆಗಿರಿ, ಗಳಿ ಹೊಡ್ರಿ, ಬೇಕಾದ ನಿನ್ನ ಭೂಮಿ ಒಳಗೆ ನಿಂತು ಮಾಡು.
ಮಾಡು.
ನೀ ಹೊಲದೊಳಗೆ ನಿಂತು ಕೆಲಸ ಮಾಡು, ನಿನ್ನ ಮನಸ್ಸನ್ನು ಒಂದು ಗುಡ್ಡದ ಮುತ್ಯನ ಮ್ಯಾಗೆ ಇಡು, ಅದನ್ನು ಗೆದ್ದಿತ್ತದ, ಇದನ್ನು ಗೆದ್ದಿತ್ತದ.
ಹೌದು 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 ಹೌದು.
ಹೌದು ಹೌದು.
ಇಷ್ಟೇ ಹೇಳುವುದದ ಮತ್ತಿಲ್ಲ.
ಹೌದು.
ಅವ ಮಾಡದಂತ ಸಿದ್ಧಟಿಗೆ ಬಹಳ ದೊಡ್ಡದದ.
ಹೌದು ಹೌದು.
ಅದು ತಿಂಗಳ ಪರ್ಯಂತರ ಹೇಳಿದ್ರೆ ಮುಗಿಲಾರ ಸಿದ್ಧಟಿಗೆ ಅದ.
ಅದ ಅದ.
ಇದು ಎರಡು ಮೂರು ತಾಸಿನಾಗ ಮುಗಿದ ಸಿದ್ಧಟಿಗೆ ಮುತ್ಯಂದು ಅಲ್ಲ.
ಹೌದು ಹೌದು ಹೌದು.
ಏನೋ ಅದರ ಒಳಗ ಕುಡುಪು ಕುಡುಪು ಆದಂತ ಮೂಲ ಮೂಲ ವಿಷಯಗಳನ್ನು ಹೇಳಿ ತಮ್ಮ ಮನರಂಜನೆ ಮಾಡುವುದು.
ಮಾಡುವುದದ.
ಈಗ ಎರಡೂ ಮೇಲಿನ ನಡುವೆ ಒಂದು ವಾದ ಇಟ್ಟಿರಿ.
ಹೌದು.
ಹಾಲು ಮತದಲ್ಲಿ ಅಂಶಿದ್ದ ಮಾಳಿಂಗರೈ ಮಾಡದಂತ ಇತಿಹಾಸದ ಒಂದೊಂದು ವಾದ ಮಾಡ್ರಿ.
ಹೌದು ಹೌದು, ಹೇಳ್ಯಾರ ಹಿಂಗ.
ಹೇಳ್ಯಾರ.
ಹೌದು.
ಯಾಕ ಅವನು ಉಡಿ ಒಳಗೆ ದುಡಿದು ಅವಂದೇ ಅನ್ನ ತಿಂತೇವಂದ್ರೆ ಅವಂದೇ ಮಾಡ್ರಿ.
ಹೌದು.
ಇಲ್ಲಿ ನಾವೇನು ಮಾಡಬಾರ್ದಂತಿಲ್ಲ. ಏನೇನೇ ಮಾತಾಡ್ಕೊತ ಮಾತಾಡ್ಕೊತು ಅಮೋಘಸಿದ್ ಹಿಂಗ ಮಾಳಿಂಗ್ರ ಹಿಂಗ ಒರಟ ಮಾತು ಮಾತಾಡೋ ಮ್ಯಾಳಗಳ ಬಹಳ ಆಗ್ಯಾವ ಅಂತ ಹೇಳಿ ನಾವು ಬಹಳ ಮಾತಾಡಲ್ಲ.
ಹೌದು ಹೌದು.
ಇದ್ದಟ್ಟೆ ಮಾತಾಡೋ ಮೇಳಗಳಿಲ್ಲ. ಏನಾರ ಏನಾರ ಬಾಯಿಲೆ ಮಾತಾಡ್ತಾವ, ಅವು ಮಾತಾಡಬಾರ್ದು ಅಂತ ಹೇಳಿ ನಾವು ಬಹಳ ವಾದ ಮಾಡಲ್ಲ. ಏನೋ ನೀವು ಮಾಡ್ತಿ ಮಾಡೋದನ್ನ ಮಾಡ್ಬೇಕಾಗ್ತದೆ.
ಹೌದು ಹೌದು.
ಇರ್ಲಿ. ಅಮಸಿದ್ಧ ಕೈಲಾಸದಲ್ಲಿ ಗುರುವಿನಲ್ಲಿ ದುಡಿದು ಗುರುವಿನ ಭೂಲೋಕಕ್ಕಿಳಿಸದ.
ಹೌದು.
ಅಪ್ಪ ಗಳಿಸಿ ಆಸ್ತಿ ಭೂಮಿಗೆ ತಂದ.
ತಂದ.
ಯಾರು? ಕೈಲಾಸದ ಒಡಿ ಅಮಸಿದ್ಧ.
ಹೌದು.
ಅವ ತಂದಂತದು ಗುರುವಿನಲ್ಲಿ ಬೇಡಿ ತಂದಂತದು ಮಕ್ಕಳಿಗೆಲ್ಲರಿಗೆ ಕೊಟ್ಟ.
ಹೌದು ಹೌದು ಹೌದು.
ಮಾಯಾದ ಮಗ ಮಾಧುಲಿಂಗಕ್ಕೆ ಪ್ರಸಾದ ಗಂಟು ಕೊಟ್ಟ.
ಹೌದು.
ತೇರವಾಡ ಮಗರೈಗೆ ಕಂಬಳಿ ಕೊಟ್ಟ. ಕರ್ಣಿ ಮಲಕಾರ್ಸಿದ ಬೆತ್ತ ಕೊಟ್ಟ.
ಹೌದು ಹೌದು.
ತನ್ನ ಸಸಿ ಕೊಂಚವದ ಪಲ್ಲಕ್ಕಿ ಪದವಿ ಕೊಟ್ಟ.
ಹಾ.
ನಾಲ್ಕು ಮಂದಿ ಸತ್ಯ ಧರ್ಮದೊಳಗೆ ಬಿಳಿಯನಿಸಿದ ದೇವೇಂದ್ರ ಪದವಿ ಕೊಟ್ಟ.
ಹೌದು ಹೌದು, ಇಂದ್ರ ಪದವಿ.
ಇಂದ್ರ ಪದವಿ, ದೇವೇಂದ್ರ ಪದವಿ, ಇಂದ್ರ ಪದವಿ ಕೊಟ್ಟ.
ಹೌದು.
ಇನ್ನು ಕಲ್ಲೂರು ಮುತ್ಯಾಗ ಹೇಳಿಕೆ ಕೊಟ್ಟ.
ಹೌದು ಹೌದು ಹೌದು.
ಹೌದಿಲ್ರಿ?
ಹೌದು.
ನನ್ನ ಮನತಾರ ಸಿದ್ಧ ಹಿಂಡ ಸಿದ್ಧರೊಳಗೆ ನೀ ತುಂಡ ಸಿದ್ಧ, ಕಲಿಯೋಗದಲ್ಲಿ ಕೃಷ್ಣ ಅವತಾರ ಅಂತ ಹೇಳಿ ಅವನಿಗೆ ಬಿರುದಿಟ್ಟ.
ಹೌದು.
ಹಿಂಗ ಜಗತ್ತಿನಲ್ಲಿ ಗುರುವಿನಲ್ಲಿ ಬೇಡಿ ತಂದುದು ಆಸ್ತಿ ಎಲ್ಲ ಮಕ್ಕಳಿಗೆ ಕೊಟ್ಟ.
ಹೌದು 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 ಹೌದು.
ನಮ್ಮ ಸಕಲಾಹುದರಿಗೆ ಕೇಳುವುದಾದ ಹಿಂಗೆ ನಮ್ಮದು ಸಿದ್ಧಟಿಗೆ ಅದು ಮಾಳಪ್ಪನಂತವ್ರು ಹೇಳ್ತಾರೆ.
ಏನದರಿ ಕೇಳುದು? ಹೌದು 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 ಹೌದು.
ಅವನಿಗೆ ಅಮೋ ಮಮೋಕ್ಷದ ಹೆಂಗ ನಾಲ್ಕು ಮಂದಿ ಮಕ್ಕಳಾರ ಹಂಗ ಅವನಿಗೆ ನಾಲ್ಕು ಮಂದಿ ಮಕ್ಕಳು.
ಹೌದು.
ಹೌದಿಲ್ಲ?
ಹೌದು.
ಮಾಳಿಂಗರಾಯಿ ತಂದುದು ಗಳಿಸುದ ಆಸ್ತಿ ನಾಲ್ಕು ಮಂದಿ ಮಕ್ಕಳಿಗೆ ಯಾನ್ಯಾನ ಕೊಟ್ಟ.
ಹಾ. ಹೌದು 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 ಹೌದು.
ಅವರು ಆಸ್ತಿ ತೊಗೊಂಡ್ರು ಜಗತ್ತದಲ್ಲಿ ಏನು ಪಾವಡ ಮಾಡಿದ್ರು?
ಹೌದು ಹೌದು, ಯಾವ ಊರಿಗೆ ಹೋದರು?
ಯಾವ್ಯಾವ ಊರಿಗೆ ಹೋದ್ರು ಆ ಪಾವಡ ತಗೊಂಡು ಏನೇನು ಕೆಲಸ ಮಾಡಿದ್ರು?
ಹೌದು ಹೌದು ಹೌದು.
ಹೌದ್ರಿ?
ಹೌದು.
ಅನಂತದು ನಿಮಗೆ ಎಷ್ಟು ತಿಳಿತದಂತ ಹೇಳಿ ನಾವು ಇಟ್ಟು ಹೇಳ್ರಿ ಅಂತ ಅನ್ನೋದಿಲ್ಲ.
ಇಲ್ಲ ಇಲ್ಲ.
ಅವ್ರು ಎಷ್ಟು ಹೇಳ್ಯಾರ ಇಟ್ಟು ಕೇಳಿ ಅಂತ ಹೇಳಿ ದೈವದವ್ರು ಹೇಳ್ಯಾರ ಅಂತ ಹೇಳಿ ನಾವು ಕೇಳುವುದಲ್ಲ.
ಕೇಳ್ಬೇಕಾಗ್ಯದ.
ಅದಕ್ಕ ಇಂದಿನ ದಿವಸ ಇಲ್ಲಿ ಏನು ಹೇಳುವುದಪ್ಪ ಅಂತ ಕೇಳಿದ್ರೆ, ಯಾರು ಅನಭಾವದಲ್ಲಿ ತಿಳ್ಕೊಳ್ಳುವುದಲ್ಲ.
ಏನದರಿ? ಹೌದು ಹೌದು ಹೌದು.
ಯಾಕೆ ತಿಳ್ಕೊಳ್ಳೋದಲ್ಲ? ಮಂದಿಗೆ ನಗಿಸಿ ನಂಜಿಸಿ ಅವರಿಗೆ ಜ್ಞಾನ ಕೊಡುವುದ.
ಹಾ ಹಾ.
ಈ ಸತ್ಯ ಸಂಘ ಅಂದ್ರೆ ಹೆಂಗದ?
ಹೌದು ಹೌದು. ಹ್ಯಾಗದ?
ಒಬ್ಬ ತುಡುಗ ತುಡುಗ ಮಾಡಿ ಓಡಿ ಹೋದ ಪೊಲೀಸ್ ಬೆನ್ ಹತ್ತದ.
ಹಾ ಹಾ, ತುಡುಗ.
ಕಳ್ಳಗ ಓಡಿ ಹೋದ ಪೊಲೀಸ ತುಡುಗನ ಬೆನ್ ಹತ್ತಿ ಊರ್ ಮ್ಯಾಗ ಒಂದ ಸಾಧುನ ಗುಂಪಾಯಿತು.
ಹೌದು ಹೌದು ಹೌದು.
ಆ ಗುಂಪಾದೊಳಗೆ ಸೇರ್ಬಿಟ್ಟಿವ.
ಹಾ ಹಾ.
ಯಾವ ಕಳ್ಳ?
ಕಳ್ಳ.
ಅಲ್ಲಿ ಹೋಗಿ ಏನ್ ಮಾಡ್ದ ಕಳ್ಳ? ಅವ ಸಾಧು ಭಿಕ್ಷಕ್ ಹೋಗಿದ, ತನ್ನ ಮೈಯಾನ ಅಂಗಿ ಕಳೆದ ಆ ಸಾಧುನ ಡ್ರೆಸ್ ಉಟ್ಕೊಂಡಿವ.
ಹಾ ಹಾ.
ಆ ಗುಂಪಾದ ಸಾಧುನ ಡ್ರೆಸ್ ಕ್ಯಾಮಿ ಉಟ್ಟು ಹಣಿಗೆ ಇವತ್ತು ಹಚ್ಚಿ ಗೂಟಿಗೆ ರುದ್ರಾಕ್ಷಿದ್ದು ಓಂ ನಮ ಶಿವ ಅನ್ಕೋತ ಕೂತ.
ಹೌದು. ಮತ್ತ ಅಟೋತನ ಸಾಧು ಎಲ್ಲಿ ಹೋಗಿದ್ರಿ?
ಅವ ಭಿಕ್ಷಕ್ ಹೋಗಿದ್ ಮತ್ತೊಂದು ಮುಂದೆ ಊರಿಗೆ.
ಊರಾಗ.
ಪೊಲೀಸ್ ಬಂದು ಸುತ್ತ ಹಾಕದ ಗುಪ್ಪಾಕ.
ಹೌದು ಹೌದು.
ಒಳಗ್ ಹಣಕಿ ಬಿದ್ದು ನೋಡ್ತಾನ, ಕಳ್ಳ ಎಲ್ಲಿ ಹೋದ? ಸಾಧು ಕೂತಾನಂದ.
ಹಾ ಹಾ.
ನಮಸ್ಕಾರಿಯಪ್ಪ, ಒಬ್ಬ ಕಳ್ಳ ಓಡಿ ಬಂದ ನನ್ನ ಕೈಯನ್ನು ತಪ್ಪಿಸ್ಕೊಂಡು ಎಲ್ಲಿ ನೋಡಿರಿ ಅನ್ ಮಠದಾಗ.
ಹಾ.
ಅವ ಯಾವ ಇವನೇ ಅನ್ ಕಳ್ಳನಿ.
ಖರೆ, ಅವನಿಗೆ ಕೇಳ್ತಾನ.
ಅವನಿಗೆ ಕೇಳ್ತಾನ, ಅವ್ರ ದಂಧ ಬೇರೆ ರೀ, ನಮ್ಮ ದಂಧ ಬೇರೆ ರೀ.
ಹಾ
ಓಂ ನಮ ಶಿವ.
ಹಾ, ಜಪಮಣಿ ತಿರುವುದೇ.
ಅವಾಗ ಸಾಧುಗ ನೋಡಿ ಪೊಲೀಸ್ ಅಂದತ್ತ, ಕಳ್ಳರೇ ಸಿಗಲಿಲ್ಲ, ಈ ಮಹಾತ್ಮರ ದರ್ಶನರೇ ನನಗಾಯ್ತು ಅಂತ ಹೇಳಿ ಎರಡು ನೂರು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ದಂತ ಅವನಿಗೆ
ಏನಂತ್ರಿ? ಸಿಗಲಿಲ್ಲ. ಹಾ ಹಾ ಹಾ, ಕಳ್ಳಗ.
ಕಳ್ಳಗ.
ಹಾ ಹಾ.
ಅವಾಗ ಅವ ಅಂದತ್ತ ಕಳ್ಳ, ನಾ ಸಾಧುನ ಡ್ರೆಸ್ ಮೈ ಮ್ಯಾಗ ಹಾಕೊಂಡು ಈ ಬುತ್ತಿ ಹಚ್ಕೊಂಡು ರುದ್ರಾಕ್ಷಿ ಕೈಯಾಗ ಹಿಡಿದ್ರೆ ಕಳ್ಳಂತ ಹೇಳಿ ಹೋಗಿ ನನಗೆ ಎರಡು ನೂರು ರೂಪಾಯಿ ಕೊಟ್ಟು ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ನನಗೆ ನಮಸ್ಕಾರ ಮಾಡ್ತಾನಂದ್ರೆ ಇದು ಸತ್ಯ ಸಂಘ, ಇದರ ಬರೇ ನನ್ನ ಕೂಡ ಸಂಘ ಆದ ಕೂಡಲೇ ಇಂಥ ಕಿಮ್ಮತ್ತದ.
ಏನಂತ್ರಿ? ಹೌದು. ಹೌದು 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 ಹೌದು.
ನಾ ಸಾಕ್ಷಾತ್ ಸಾಧು ಆದ್ರೆ ಎಂತ ಕಿಮ್ಮತ್ತಿರ್ಬೇಕಂತ ಹೇಳಿ ಆ ಸಾಧು ಬರುತ್ತಾನ ಕೂತತ್ರಿ ಭಿಕ್ಷಾ ಬೇಡಿ.
ಹೌದು ಹೌದು.
ಬಂದತ್ತ, ಯಪ್ಪ ನಿನ್ನ ಅರ್ಬಿದಿಂದ ನನ್ನ ಕಳ್ಳತನ ಓಡಿ ಹೋಗ್ಯಾದ, ನನಗ ಆಶೀರ್ವಾದ ಮಾಡಂತ ಹೇಳಿ ಆ ಸಾಧುನ ಪಾದಕ್ಕೆ ಬಿದ್ದ.
ಹೌದು ಹೌದು. ಹೌದು ಹೌದು.
ತಾತ್ಪರ್ಯ ಏನು?
ಏನದರಿ?
ಸತ್ಯ ಸಂಘದಲ್ಲಿ ಇಂಥ ಶಕ್ತಿ ಅದ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಸತ್ಯ ಶರಣರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಯಾತಕೋ.
ಏನತ್ತ? ತಾವೆಲ್ಲರೂ ಇಲ್ಲಿ ಬಂದಿರಿ, ಇದು ಯಾವ ಉಪಯೋಗ?
ಹೌದು. ಹಾ
ಉಪಯೋಗ ಬ್ಯಾರೆ, ಸದು ಉಪಯೋಗ ಬ್ಯಾರೆ.
ಹಾ. ಇವು ಎರಡು ಒಂದೇ ಆಗಂಗಿಲ್ಲ.
ಆಗಲ್ಲ.
ಹಾ.
ನೀವು ಹೊಲ್ದಾಗ ಒಂದು ಸಾಮಾನು ಬಿದ್ದದ, ಮನ್ಯಾಗ ಒಂದು ಸಾಮಾನು ಬಿದ್ದದ, ಏ ಇದು ಉಪಯೋಗ ಬರ್ತದೋ ಉಪಯೋಗಕ್ಕೆ ಬರ್ತದ ಒಳಗಿಡುವಂತೀರಿ.
ತೆಗೆದಿಡು.
ಅದು ಹೆಂಡರ ಮಕ್ಕಳಿಗೆ ಬೇಕಾಗದ ಉಪಯೋಗ.
ಹೌದು ಹೌದು.
ಇಲ್ಲಿ ಬಂದಿರಲ್ಲ, ಈ ಮುತ್ಯನ ಪೌಳಿ ಒಳಗೆ ಹಿಂದೆ ಏನು ಕೂತು ಕೇಳ್ತೀರಿ, ಇದು ಸದುಪಯೋಗ ನಿನಗ ಮೋಕ್ಷಕ್ಕೆ ಬಾಕಲ್ ತೆರೆಸ್ತದ ಇದು.
ಹಾ. ಹೌದು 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 ಹೌದು.
ಇಲ್ಲಿ ಏನು ಕೇಳ್ತಿಂದ ಇದು ನಿನ್ನ ಜನ್ಮಕ್ಕೆ ಆನಂದದ.
ಹೌದು
ಹೊಲ್ದಾಗೇನು ಮುಚ್ಚಿಟ್ಟಿದಿ ನಿನ್ನ ಹೆಂಡರ ಮಕ್ಕಳಿಗದ.
ಹೌದು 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 ಹೌದು.
ಇಷ್ಟೇ ತಿಳ್ಕೊಳ್ಳೋದು, ಮತ್ತೊಂದಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಇಂದಿನ ದಿವಸ ಯಾವ ನನ್ನ ಮಲಕಾರ ಸಿದ್ಧ ಹುಟ್ಟಿ ಬಂದ.
ಹೌದು.
ಎಲ್ಲಿ? ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕ
ಹೊನ್ನ ಬೆವರಿಗೆಯಲ್ಲಿ.
ಹೊನ್ನಬೆವರಿಗೆಯಲ್ಲಿ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧನ ಜನ್ಮವಾಯಿತು.
ಹೌದು ಹೌದು.
ಜನ್ಮವಾಯಿತು. ಹದಿಮೂರು ದಿವಸದ ಕಂದ ತೊಟ್ಟಿಲ ಜಿಗದು ಆಸಂಗಿ ಮಡ್ಡಿಗೆ ಚೆಂಡ ಆಡಕ್ ಹೋದ.
ಹದಿಮೂರು ದಿನಕ್ಕೆ ನಮ್ಮ ವರ್ಷ ಆದ್ರೂ ಹೊರಗೆ ಬರಲ್ಲ ಅವು.
ಹದಿಮೂರು ದಿವಸಕ್ಕೆ ಆ ಒಯ್ದು ದವಾಖಾನಿಗೆ ಅಡ್ಮಿಟ್ ಮಾಡಿದ್ರು ಬಾಯಾಗ ಮಲಿ ಹಿಡಿಯೋದು.
ಹ್ಮ್ ಹ್ಮ್.
ನಿಮ್ಮ ಅವ್ರ ಅಂತವ್ರ ಇತ್ತಿತ್ತಿಲ್ಲ.
ನಮ್ಮ ಹೌದು ಹೌದು.
ತ್ರಿಕಾಲ ಜ್ಞಾನವುಳ್ಳಂತ ಮಗ ಹುಟ್ಟಿದ್ದ ಪರಮಾತ್ಮ.
ಹೌದು ಹೌದು. ಪರಮಾತ್ಮ
ಹೊನ್ನ ಬೆವರಿಗೆಯಲ್ಲಿ ಜನ್ಮವಾಯಿತು.
ಹೌದು.
ಕನಬಾಯಿ ತೊಟ್ಟಿಲದಲ್ಲಿ ಹಾಕಿ ಬೋರಿ ಹಳ್ಳಕ್ಕೆ ನೀರಿಗೆ ಹೋದಳು.
ಹೌದು ಹೌದು. ತಾಯಿ
ತಾಯಿ ತೊಟ್ಟಿಲೊಳಗಿಂದ ಜಿಗಿದು ರಾಣಿ ರೈತರ ಮಕ್ಕಳು ಕೂಡ ಚೆಂಡಿನ ಆಟ ಆಡಕ್ ಹೋದ. ಹದಿಮೂರು ದಿವಸಕ್ಕೆ ನೀರು ತಂದು ಕೊಡ ಇಳಿದು ತೊಟ್ಟಲಕ್ಕೆ ನೋಡ್ತಾಳೆ, ಮಗ ಇಲ್ಲ.
ಹೌದು ಹೌದು ಹೌದು. ಇಲ್ಲ.
ನನ್ನ ಮಗ ಎಲ್ಲಿ ಹೋದಂತೇಳಿ ಓಣ್ಯಾಗ ಕೇಳ್ಕೊತು ಆಸಂಗಿ ಹಾದಿ ಹಿಡ್ದ ಬೆವ್ರಿಗೆ ಒಳಗೆ.
ಹಾ ಹೌದು ಹೌದು.
ಆಸಂಗಿ ಹಾದಿ ಹಿಡಿದು ಓಣ್ಯಾಗ ಕೇಳ್ತಾಳ, ನಿನ್ನ ಮಗ ಈ ಕಡೆ ಹೋಗ್ಯಾನ ಅಂತ ಹೇಳ್ತಾರ.
ಹೌದು.
ಹೋಗುತ್ತಾನ ಹನ್ನೆರಡು ಹುಡುಗರು ಕೂಡ ಚೆಂಡ ಆಡ್ತಾನ.
ಹೌದು ಹೌದು.
ಯಾರು? ಮಲಕಾರ ಸಿದ್ಧ.
ಮಲಕಾರಿಸಿದ್ದ.
ಅವಾಗ ಕಣ್ಣಿನಿಂದ ನೋಡ್ತಾಳೆ ಕನ್ನವ್ವ, ನನ್ನ ಮಗ ಕಲಿಯೋಗದಲ್ಲಿ ಕೃಷ್ಣ ಅವತಾರ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಸೂರ್ಯನ ಕಿರಣ, ಬಂಗಾರದ ಜಡಿ, ಇಂಥ ಮಗನಿಗೆ ನೆದರಾಯ್ತಂತ ಹೇಳಿ ಮೂರು ಹಾದಿದ ಮಣ್ಣು ತೊಗೊಳ್ಲಿಕ್ಕೆ,
ಹೌದು ಹೌದು. ಹೌದು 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 ಹೌದು. ಹಾ ಹಾ. ಮಣ್ಣ.
ಮೂರ್ ಹಾದಿದ ಮಣ್ಣು ತಗೊಂಡು ನನ್ನ ಕೂಸಿಗೆ ನೆದರ್ ತೆಗಿಬೇಕು, ದೃಷ್ಟಿ ತೆಗಿಬೇಕು.
ಹೌದು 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 ಹೌದು.
ಮಣ್ಣು ತಗೊಂಡು ಹೊಂಟಾಳ. ಮಲಕಾರ ಸಿದ್ಧ ಮುಂದೆ ಬರ್ತಾನೆ.
ಹಾ
ನೀ ಕೈಯಾಗ ಏನು ತಂದಿ ಯಾರಿಗೆ? ಅವುಗ ಕೇಳ್ತಾನೆ.
ತಾಯಿ ಕೇಳ್ತಾರೆ.
ತಾಯಿ, ನೀ ಕೈ ಒಳಗೆ ಏನು ತಂದಿ? ನಿನಗೆ ದೃಷ್ಟಿ ಆಗ್ಯದ ಅಂತ ಹೇಳಿ ನಾ ಮಣ್ಣು ತಂದಿದ, ನಿನಗೆ ಇಳಿಸಿ ಒಗಿಬೇಕಂತ ಹೇಳಿ.
ಹಾ ಹಾ. ಹೌದು ಹೌದು.
ಅವಾಗ ಹೇಳ್ತಾನ ತ್ರಿಕಾಲ ಜ್ಞಾನಿ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಕಲಿಯೋಗದಲ್ಲಿ ಕೃಷ್ಣಾವತಾರ, ಮಾವನಂತ ಚೆಲುವ, ಭಾವನಂತ ಉಗ್ರ, ಕೃಷ್ಣಾವತಾರ ಮಗ ಬೇಡಿದಿ ನನಗೆ.
ಏನಂತಾರೆ? ಹೌದು ಹೌದು ಹೌದು.
ಇಂಥ ಮಗನಿಗೆ ನೆದರಾಗ್ಯದ, ದೃಷ್ಟಿ ಆಗ್ಯದ ಅಂತ ಹೇಳಿ ಮಣ್ಣು ತರ್ತಿಯ ಹುಚ್ಚಿ. ಸತ್ತ ಬಳಕ ಮಣ್ಣು ಕೊಡ್ತಾರ ಜನ, ನೀ ಇರುತ್ತಾನೆ ಮಣ್ಣು ತಂದಲ್ಲ ಹುಚ್ಚಿ, ನನ್ನ ತಾಯಿ ಅಲ್ಲ, ನೀ ನನ್ನ ತಾಯಿ ಅಲ್ಲ.
ಹೌದು ಹೌದು. ಮಲಕಾರಿಸಿದ್ದ ಅಲ್ಲ.
ಅಲ್ಲಿ ತಾಯಿದು ಮಗಂದು ವಾದ ನಡೀತದೆ ಆ ಸಂಗಿ ಭೂಮಿ ಒಳಗೆ.
ಹೌದು ಹೌದು ಹೌದು.
ನೀ ನನ್ನ ತಾಯಿ ಅಲ್ಲ ಮಾತಾನೆ, ನನ್ನ ಮಗ ಇದ್ದಿ, ನೀ ನನ್ನ ಮಲಿ ಕುಡಿಬಾ ಅಂತ ಹೇಳಿ ಆಕಿ ಒದರ್ತಾಳ.
ಹೌದು ಹೌದು.
ಅದಕ್ಕೆ ಹೇಳ್ತಾನವ, ಈ ಜಗತ್ತದೊಳಗೆ ಈ ಲೋಕದ ಜನರು ಮಣ್ಣು ಕೊಡ್ತಾರ, ನೀ ನನಗೆ ಮಣ್ಣು ತಂದಿಲ್ಲ ಅಂತ ಹೇಳಿ ಧಿಕ್ಕಾರ ಮಾಡ್ತಾನೆ.
ಹೌದು ಹೌದು.
ಇದೇ ಸಂದರ್ಭ ಒಂದು ನಾಲ್ಕು ನುಡಿ ಹಾಡಿ ಹೇಳೋದು.
ಹೇಳಿ ಹೇಳಿ ಹೇಳಿ.